ನಿಜ ಜೀವನದ ಘಟನೆಗಳನ್ನು ಆಧರಿಸಿದ ಈ ಚಿತ್ರವು ಈಗ OTTನಲ್ಲಿ ಟ್ರೆಂಡಿಂಗ್ನಲ್ಲಿದೆ. 5 ಕೋಟಿ ರೂಪಾಯಿ ಬಜೆಟ್ನಲ್ಲಿ ನಿರ್ಮಿಸಲಾದ ಈ ಚಿತ್ರವು ಬಾಕ್ಸ್ ಆಫೀಸ್ನಲ್ಲಿ 30 ಕೋಟಿ ರೂಪಾಯಿ ಗಳಿಸಿದೆ. ಆ ಚಿತ್ರದ ಹೆಸರು ಸುಮತಿ ವಲವು. ಈ ಹಾರರ್ ಥ್ರಿಲ್ಲರ್ ಚಿತ್ರವು IMDbಯಲ್ಲಿ ಉತ್ತಮ ರೇಟಿಂಗ್ ಅನ್ನು ಪಡೆದುಕೊಂಡಿದೆ. ಈ ಚಿತ್ರದ ಕಥೆಯು ಕೇರಳದ ತಿರುವನಂತಪುರಂ ಬಳಿಯ ದೂರದ ಹಳ್ಳಿಯ ಸುತ್ತ ಸುತ್ತುತ್ತದೆ. ಆ ಹಳ್ಳಿಯ ಜನರು ರಾತ್ರಿಯಲ್ಲಿ ಹೊರಗೆ ಬರಲು ಹೆದರುತ್ತಾರೆ. ಅವರು ವಿಶೇಷವಾಗಿ ಕಾಡಿನ ಮಧ್ಯದಲ್ಲಿರುವ ಸುಮತಿ ತಿರುವನ್ನು ದಾಟಲು ಹೆದರುತ್ತಾರೆ. ಆದಾಗ್ಯೂ ಕೆಲವರು ತಮ್ಮದೇ ಆದ ಭಯದ ಹೊರತಾಗಿಯೂ ಧೈರ್ಯದಿಂದ ಆ ತಿರುವಿಗೆ ಹೋಗ್ತಾರೆ. ಆದರೆ ಅವರಿಗೆ ವಿಚಿತ್ರವಾದ ವಿಷಯಗಳು ಸಂಭವಿಸುತ್ತವೆ. ಅವರು ಅಲ್ಲಿ ಪ್ರಜ್ಞೆ ಕಳೆದುಕೊಂಡು ಆಸ್ಪತ್ರೆಗೆ ಹೋಗುತ್ತಾರೆ. ಇದರಿಂದಾಗಿ ಯಾರು ತಿರುವಿನ ಹತ್ತಿರ ಹೋಗಲು ಧೈರ್ಯ ಮಾಡುವುದೇ ಇಲ್ಲ. ಅದೇ ಹಳ್ಳಿಯಲ್ಲಿ ವಿಡಿಯೋ ಲೈಬ್ರರಿ ನಡೆಸುವ ಅಪ್ಪು ಸ್ಥಳೀಯ ಶಾಲೆಯಲ್ಲಿ ಕೆಲಸ ಮಾಡುವ ಭಾಮ ಎಂಬ ಹುಡುಗಿಯನ್ನು ಪ್ರೀತಿಸುತ್ತಾನೆ. ಆದರೆ ಭಾಮಾಳ ಕುಟುಂಬವು ಅಪ್ಪು ಮೇಲೆ ಕೋಪಗೊಂಡಿದೆ. ಈ ಹಿಂದೆ ತಮ್ಮ ಹಿರಿಯ ಮಗು ಕಣ್ಮರೆಯಾಗಲು ಅಪ್ಪು ಕಾರಣ ಎಂದು ಅವರು ನಂಬುತ್ತಾರೆ. ಅವರು ಭಾಮಾಳ ಮದುವೆಯನ್ನು ಇನ್ನೊಬ್ಬರ ಹುಡುಗನೊಂದಿಗೆ ನಿಶ್ಚಯಿಸುತ್ತಾರೆ. ಅದೇ ಸಮಯದಲ್ಲಿ ಅಪ್ಪುವಿನ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದ ಮಹಿಳೆ ತನ್ನ ಮಗುವಿನೊಂದಿಗೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾಳೆ. ಇದರಿಂದಾಗಿ ಅಪ್ಪು ತೊಂದರೆಗೆ ಸಿಲುಕ್ತಾನೆ ಮತ್ತು ಅದರ ನಂತರ ಅವನು ಏನು ಮಾಡಿದನು? ಕಾಣೆಯಾದ ಪ್ರಕರಣಗಳಲ್ಲಿ ಅಪ್ಪು ಭಾಮ ಸಹೋದರಿಯನ್ನು ಏಕೆ ಅನುಮಾನಿಸಿದನು? ಹಾಗಾದರೆ ಅಪ್ಪುವಿಗೂ ಅಲ್ಲಿ ನಡೆಯುತ್ತಿರುವ ವಿಚಿತ್ರ ಘಟನೆಗಳಿಗೂ ಏನು ಸಂಬಂಧ? ತಿಳಿಯಲು ನೀವು ಈ ಚಿತ್ರವನ್ನು ಪೂರ್ತಿಯಾಗಿ ನೋಡಲೇಬೇಕು. ಕೇರಳದ ತಿರುವನಂತಪುರಂ ಬಳಿಯ ಮೈಲುಮೂಡು ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಡೆದ ಕೆಲವು ನೈಜ ಘಟನೆಗಳನ್ನು ಆಧರಿಸಿದ ಈ ಚಿತ್ರದ ಹೆಸರು ಸುಮತಿ ವಲವು ಎಂದು. ಇದು ಚಿತ್ರಕ್ಕೆ ಇಟ್ಟ ಹೆಸರಲ್ಲ, ಈ ಹೆಸರು ಇದೇ. ಈ ಚಿತ್ರವು ಮಲಯಾಳಂ ಮೂಲ ಭಾಷೆಯಾಗಿದ್ದು ಕನ್ನಡದಲ್ಲಿಯೂ ಲಭ್ಯವಿದೆ. G5ನಲ್ಲಿ ನೋಡಬಹುದು. ಸ್ನೇಹಿತರೆ ಮತ್ತು ನನ್ನೆಲ್ಲ ಬಂಧುಗಳೇ, ಇದು ಸುಮತಿ ವಲವು ಸಿನಿಮಾದ ವಿಮರ್ಶೆ ಮತ್ತು OTTಯಲ್ಲಿ ಲಭ್ಯವಿದೆ ಎಂಬ ಖುಷಿಯ ವಿಚಾರ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರೆಲ್ಲ ನಮ್ಮ 888 creations YouTube ಚಾನಲ್ಗೆ Subscribe ಆಗಿಲ್ಲ, ದಯವಿಟ್ಟು ಈ ಕೂಡಲೇ Subscribe ಆಗಿ. ನಿಮ್ಮದೇನೇ ಅನಿಸಿಕೆ ಇದ್ದರೂ ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ಮತ್ತೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ thanks for watching.